ನಮಸ್ಕಾರ. ಸರ್ವೆ ಇಲಾಖೆಗೆ ಸಂಬಂಧಿಸಿದಂತೆ ತಾವು ಸಲ್ಲಿಸಿರುವ ಅರ್ಜಿ ಹಂತ ತಿಳಿಯುವುದು ಹೇಗೆ ಎಂದು ನೋಡೋಣ. ಮೊದಲು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ಸ್, ಕಮೆಂಟ್ಸ್ ಕೊಡಿ, ಬೆಲ್ ಬಟನ್ ಒತ್ತಿ. ಸರ್ವೆ ಇಲಾಖೆಗೆ ಸಂಬಂಧಿಸಿದಂತೆ ನಾಲ್ಕು ತರಹದ ಅರ್ಜಿಗಳು ಇರುತ್ತವೆ. ಅದರಲ್ಲಿ ಮೊದಲನೆಯದಾಗಿ ಲೆವೆನಿ ಬಗ್ಗೆ ತಿಳಿಯೋಣ. ಲೆವೆನಿ ಅಂದರೆ ಕೋರ್ಟ್ ಆದೇಶ, ವಾಟ್ನಿ ಮತ್ತು ದಾನ. ಕೋರ್ಟ್ ಆದೇಶ ಅಂದರೆ ಕಾಂಪ್ರಮೈಸ್ ಅರ್ಜಿ ಅನ್ನಬಹುದು. ವಾಟ್ನಿ ಅಂದರೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ವಂಶಾವಳಿ ಪ್ರಕಾರ ಹಂಚಿಕೆ ಮಾಡುವುದು ಮತ್ತು ದಾನ. ದಾನ ಎಂದರೆ ತಮ್ಮ ಸ್ವಂತ ಆಸ್ತಿಯನ್ನು ಸ್ವಇಚ್ಛೆಯಿಂದ ಬೇರೆಯವರಿಗೆ ಕೊಡುವುದು. ಎರಡನೇದು ತತ್ಕಾಲ್ ಪೋಡಿ. ತತ್ಕಾಲ್ ಪೋಡಿ ಎಂದರೆ ಬಹು ಮಾಲೀಕತ್ವದ ಉತ್ತಾರವನ್ನು ಪೋಡಿ ಮಾಡಿಕೊಳ್ಳುವುದು. ಮೂರನೇದು ಅಲಿನೇಷನ್. ಅಲಿನೇಷನ್ ಎಂದರೆ ಎನ್ಎ ಮಾಡುವ ಪೂರ್ವದಲ್ಲಿ ಮಾಡಿಸುವ ನಕ್ಷೆ. ಇನ್ನು ನಾಲ್ಕನೇದು ಹದ್ದುಬಸ್ತು. ಹದ್ದುಬಸ್ತು ಎಂದರೆ ನಮ್ಮ ಜಮೀನಿನ ಗಡಿ ಗುರುತುಗಳನ್ನು ನೋಡಿಕೊಳ್ಳುವುದು. ಈ ನಾಲ್ಕು ವಿಧಾನವನ್ನು ಮುಂದಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ನಿಮಗೆ ತಿಳಿಸಿಕೊಡುತ್ತೇನೆ. ಈಗ ಈ ನಾಲ್ಕರಲ್ಲಿ ಯಾವುದಾದರೂ ಒಂದು ಅರ್ಜಿಯನ್ನು ಸಲ್ಲಿಸಿದಲ್ಲಿ ಇದರ ಸ್ಥಿತಿಯನ್ನು ನೋಡೋಣ. ಗೂಗಲ್ ಕ್ರೋಮ್ ಓಪನ್ ಮಾಡಿ, ಅದರಲ್ಲಿ RD services Karnataka ಎಂದು ಟೈಪ್ ಮಾಡಿ ಸರ್ಚ್ ಮಾಡಿ. ನೋಡಿ, ಇದರಲ್ಲಿ ಮೊದಲನೇ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಈ ಥರ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಾನು ಇದೇ ವಿಧಾನದಲ್ಲಿ ಮೊದಲು ಪಹಣಿ ಅಥವಾ ಉತ್ತಾರ ತೆಗೆಯುವುದು ಹೇಗೆ ಅಂತ ತಿಳಿಸಿದ್ದೆ. ಈಗ ಇದರಲ್ಲಿ ಸರ್ವೆ SSLR ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇವಾಗ ಈ ಥರ ಓಪನ್ ಆಗುತ್ತೆ. ಇದರಲ್ಲಿ ಇವಾಗ you Mojini application status ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ನೋಡಿ, ಇವಾಗ ಈ ಥರ ವೆಬ್ ಪೇಜ್ ಓಪನ್ ಆಗುತ್ತೆ. ನೋಡಿ, ಈ ಥರ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಸರ್ಚ್ ಮಾಡಲು ಈ ಥರ ಎಲ್ಲ ಅಪ್ಲಿಕೇಶನ್ಸ್ ನಂಬರ್, ಆಮೇಲೆ ಮೊಬೈಲ್ ನಂಬರ್, ಸರ್ವೆ ನಂಬರ್ ಅಂತ ಇದೆಯಲ್ಲ, ಇದರಲ್ಲಿ ನಾವು ಯಾವುದಾದ್ರೂ ಯೂಸ್ ಮಾಡಿ ಹಾಕೋಬೋದು. ಇವಾಗ ನಾನು ಅಪ್ಲಿಕೇಶನ್ ನಂಬರ್ ಯೂಸ್ ಮಾಡ್ಕೊಳ್ಳೋಣ. ಅಪ್ಲಿಕೇಶನ್ ನಂಬರ್ ನಿಮ್ಮ ಅರ್ಜಿ ಸಲ್ಲಿಸಿರ್ತಾರಲ್ಲ ನಾಡ್ ಕಚೇರಿಯಲ್ಲಿ, ಅದರಲ್ಲಿ ನೀವು ಅರ್ಜಿ ಸಲ್ಲಿಸಿದ ಮೇಲೆ ಅದಕ್ಕೆ ರಿಟರ್ನ್ ಆಗಿ ನಿಮಗೆ ರಿಸಿಪ್ಟ್ ಕೊಟ್ಟಿರ್ತಾರಲ್ಲ, ಅದರಲ್ಲಿ ಅಪ್ಲಿಕೇಶನ್ ನಂಬರ್ ಅಂತ ಬರುತ್ತೆ. ಅದನ್ನು ಕ್ಲಿಕ್ ಮಾಡೋಣ. ಇವಾಗ ನಂಬರ್ ಹಾಕೋಣ.
ನಂಬರ್.
ಅಪ್ಲಿಕೇಶನ್ ನಂಬರ್ ಹಾಕಿ ಗೆಟ್ ಸ್ಟೇಟಸ್ ಅಂತ ಹೊಡೀರಿ. ನೋಡಿ, ಈ ಥರ ಅಪ್ಲಿಕೇಶನ್ ಓಪನ್ ಆಗುತ್ತೆ. ನೋಡಿ, ಇದರಲ್ಲಿ ನೀವು ಹಾಕಿರುವ ಅರ್ಜಿ ಹೆಸರು ಅದೆಲ್ಲ ಕಾಣಿಸುತ್ತೆ. ಇದರಲ್ಲಿ ಇವಾಗ ಮೊಬೈಲ್ ನಂಬರ್ ಹಾಕಿ ಸರ್ಚ್ ಮಾಡೋದು ಹೇಗೆ ಅಂತ ನೋಡೋಣ. ಇವಾಗ ಮೊಬೈಲ್ ನಂಬರ್ ಹಾಕಿ, ಅದು ಮೊಬೈಲ್ ನಂಬರ್ ನೀವು ಅರ್ಜಿ ಸಲ್ಲಿಸಿದಾಗ ಯಾವ ನಂಬರನ್ನು ಕೊಟ್ಟಿರ್ತೀರಿ ನೋಡಿ, ಅದೇ ನಂಬರನ್ನು ಹಾಕಿ. ಇವಾಗ ಗೆಟ್ ಸ್ಟೇಟಸ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಇದು ಕ್ಲಿಕ್ ಮಾಡಿದ ನಂತರ ಈ ಥರ ಪೇಜ್ ಓಪನ್ ಆಗುತ್ತೆ ನೋಡಿ. ಇಲ್ಲಿ ನಿಮ್ಮದೆಲ್ಲ ಅರ್ಜಿ ಸ್ಥಿತಿ ಕಾಣಿಸುತ್ತೆ. ಇದಾದ ನಂತರ ನಾನು ಇನ್ನೊಂದು ಅರ್ಜಿ ಕಾಣಿಸುತ್ತದೆ. ಅರ್ಜಿ ಸ್ಥಿತಿ ಬೇಕಾದಲ್ಲಿ ಟ್ರ್ಯಾಕ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಮೂರನೇ ಮೆಥಡ್ ಒಂದು ನೋಡೋಣ. ಇದರಲ್ಲಿ ಸರ್ವೆ ನಂಬರ್ ಮೂಲಕ ಅರ್ಜಿ ಸ್ಥಿತಿ ಹೇಗೆ ನೋಡೋಣ. ಇವಾಗ ಸರ್ವೆ ನಂಬರ್ ಮೇಲೆ ಕ್ಲಿಕ್ ಮಾಡಿ.
ಅದರ.
ಇದಾದ ನಂತರ ಇಲ್ಲಿ ಜಿಲ್ಲೆ ಇದೆ ಅಲ್ಲ, ಜಿಲ್ಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಜಿಲ್ಲೆ ಸೆಲೆಕ್ಟ್ ಆದ ನಂತರ Taluk ಇದೆಯಲ್ಲ, Taluk ಮೇಲೆ ಕ್ಲಿಕ್ ಮಾಡಿ. ನಿಮ್ಮ Taluk ಯಾವುದು ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, Taluk ತಗೊಂಡ ನಂತರ ಇವಾಗ Hobli ಅಂತ ಇದೆಯಲ್ಲ ನೋಡಿ, Hobli ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವ್ದು ಬರುತ್ತೆ ನೋಡಿ. ಎಸ್, Hobli ಸೆಲೆಕ್ಟ್ ಆದ ನಂತರ ಇವಾಗ ಊರು ಬರುತ್ತೆ. ನಿಮ್ಮ ಊರು ಯಾವುದು, ಊರು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಊರು ತಗೊಂಡ ನಂತರ ಇವಾಗ ಸರ್ವೆ ನಂಬರ್ ಅಂತ ಬಂದಿದೆ ನೋಡಿ, ಸರ್ವೆ ನಂಬರ್ ಕ್ಲಿಕ್ ಮಾಡ್ಕೊಳ್ಳಿ. ಎಸ್, ಇವಾಗ ಗೋ ಅಂತ ಇದೆಯಲ್ಲ, ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದಾದ ನಂತರ ಸರ್ನಾಕ್ ಅಂತ ಇದೆ ನೋಡಿ, ಸರ್ನಾಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಇದಾದ ನಂತರ ಹಿಸ್ಸಾ ನಂಬರ್ ಅಂತ ಇದೆಯಲ್ಲ, ಹಿಸ್ಸಾ ನಂಬರ್ ಸೆಲೆಕ್ಟ್ ಮಾಡ್ಕೊಳ್ಳಿ.
ಸಣ್ಣ.
ಇದಾದ ನಂತರ ಗೆಟ್ ಸ್ಟೇಟಸ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ನೋಡಿ, ಸೆಲೆಕ್ಟ್ ಆದಮೇಲೆ ಈ ಥರ ಅರ್ಜಿ ಬರುತ್ತೆ ನಿಮ್ಮದು. ನೋಡಿ, ಇದರಲ್ಲಿ ನಿಮ್ಮ ಅರ್ಜಿ ಸ್ಥಿತಿ ನೋಡಬೇಕಂದ್ರೆ ಇವು ಮೂರು ವಿಧಾನ ಹೇಳಿದೆಲ್ಲ, ಒಂದೇ ವಿಧಾನದಲ್ಲಿ ಪ್ರೊಸೆಸ್ ಇದೇ ಅರ್ಜಿ ಬರುತ್ತೆ ಈ ಥರನೇ. ಇದರಲ್ಲಿ ನಿಮ್ಮ ಅರ್ಜಿ ತಿಳಿದ ಅರ್ಜಿ ಸ್ಥಿತಿ ಹೇಗೆ ತಿಳಿದು ಅಂತ ನೋಡೋಣ. ಇವಾಗ ಟ್ರ್ಯಾಕ್ ಸ್ಟೇಟಸ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಇದಾದಮೇಲೆ ಸ್ವಲ್ಪ ಪಾಪಪ್ ಓಪನ್ ಆಗುತ್ತೆ. ಈ ಥರ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಅರ್ಜಿ ಸಲ್ಲಿಸಿದ್ದು ಯಾವ ಥರ ಯಾವ ಸ್ಥಿತಿಯಲ್ಲಿದೆ ಅಂತ ತಿಳಿಯುತ್ತದೆ. ಈ ಮೂರು ವಿಧಾನದಿಂದ ನಿಮ್ಮ ಅರ್ಜಿಯ ಸ್ಥಿತಿಯನ್ನು ನೀವು ಮೊಬೈಲ್ನಿಂದ ತಿಳಿದುಕೊಳ್ಳಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಹಾಗೆ ಈ ಮಾಹಿತಿ ನಿಮಗೆ ಉಪಯುಕ್ತವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.